ಈ ಬಾರಿ ಸಕಾಲಕ್ಕೆ ಮುಂಗಾರು ಮಳೆಯಾಗಿ ನಾಲೆಗಳಿಗೆ ಅಣೆಕಟ್ಟೆಯಿಂದ ನೀರು ಬಿಟ್ಟಿರುವ ಪರಿಣಾಮ ಮಂಡ್ಯ ಜಿಲ್ಲೆಯಾದ್ಯಂತ ಕೃಷಿ ಚಟುವಟಿಕೆ ಮುಂದುವರೆದಿದೆ. ಜಿಲ್ಲೆಯಲ್ಲಿ ಗರಿಷ್ಠ ಮಂದಿ ಕೃಷಿಕರಿದ್ದು, ಕಳೆದ ಬಾರಿ ಬರದಿಂದ ಬೇಸತ್ತಿದ್ದ ಅನ್ನದಾತರು ಈ ಬಾರಿ ಉತ್ತಮ ಮಳೆಯ ನಿರೀಕ್ಷೆಯಲ್ಲಿದ್ದಾರೆ. ವರುಣನ ಕೃಪೆಯಿಂದ ಉತ್ತಮ ಮಳೆಯಾಗಿ ಸಕಾಲಕ್ಕೆ ರಾಗಿ, ಭತ್ತ, ಕಬ್ಬು, ಜೋಳ ಹೀಗೆ ಹಲವು ಬೆಳೆಗಳ ಬಿತ್ತನೆ ಕಾರ್ಯದಲ್ಲಿ ತೊಡಗಿದ್ದಾರೆ.
ಆದರೆ ನಮಗೆ ಹಸುಗೆ ಮೇವಿನ ಕಾರಣ ಸೀಮೆ ಹುಲ್ಲು ನೆಡ್ತಾಯಿದ್ದೀವಿ.
ದೂರದರ್ಶನದೊಂದಿಗೆ ರೈತ ವೆಂಕಟಪ್ಪ, ನಮಗಿರುವ 16 ಕುಂಟೆ ಜಮೀನಿನಲ್ಲಿ ಭತ್ತ, ಜೋಳ, ತೆಂಗಿನ ಗಿಡ ನೆಟ್ಟಿದ್ದೇನೆ.
ಪಕ್ಕ ತೋಟದಲ್ಲಿ ಜೋಳ ಹಾಕಿದ್ದೀನಿ. ಮಳೆಗೆ ಮಳೆ ನೀರಿಗೆ ಆ ಕಡೆ ತೆಂಗಿನ ಗಿಡ ಇದೆ, ಜೋಳ ಹಾಕಿದ್ದೀನಿ.
ಹಸು ಸಾಗಣೆಯಿಂದ ಜೀವನ ಕಟ್ಟಿಕೊಂಡಿರುವುದಾಗಿ ತಿಳಿಸಿದರು.
ನಾವು ಯಜಮಾನರು ಸೀಮೆ ಹುಲ್ಲು ನೆಡ್ತಾ ಇದ್ದೀವಿ. ವ್ಯವಸಾಯದ ಕೆಲಸ ನಮ್ಮದು.
ರೈತ ಮಹಿಳೆ ಭಾಗ್ಯಮ್ಮ ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದು, ಮಳೆ ಆಗಿರುವುದರಿಂದ ನಾಟಿ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು.
ಜೋಳ ಹಸುಗಳು ಸಾಕೊಂಡು ದುಡಿದೀವಿ. ಹಸು ಸಾಕೊಂಡು ಎರಡು ಕುರಿ ಮರಿಗಳು ಮಡಿಕೊಂಡು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಮಳೆ ಬರ್ತಾ ಇರೋದ್ರಿಂದ ಹುಲ್ಲು ಸೀಮೆ ಹುಲ್ಲು ನೆಟ್ಕೊತಾ ಇದ್ದೀವಿ. ಮಳೆಗಾಲದ್ದೇ ನೀರು ವ್ಯವಸಾಯ ಮಾಡ್ಕೊಂಡು ಹಸುಗಳು ಸಾಕೊಂಡು ಮಾಡ್ಕೊಂಡು ಹಾಲು ಕರಿತೀವಿ, ಹಾಲು ಹಾಕೋತೀವಿ. ವ್ಯವಸಾಯದಿಂದ ಮಾಡ್ತೀವಿ.
ಒಂದು 16 ಕುಂಟೆ ಜಮೀನು ಅಷ್ಟೇ. ಅದರಿಂದ ನಮ್ಮದು ಜೀವನ, ಹಸುಗಳು ಸಾಕೊಂಡು, ಹಸು ಮತ್ತು ಮರಿಗಳು ಸಾಕೊಂಡು ಜೀವನ ಅದರಿಂದ ನಮಗೆ ಆಯ್ತಾಯಿದೆ.
ಮುಂಗಾರಿಗೆ ಸಂಬಂಧಪಟ್ಟಂಗೆ ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು 1,97,000 ಹೆಕ್ಟೇರ್ನಷ್ಟು ಇಂದ 2 ಲಕ್ಷ ಹೆಕ್ಟೇರ್ವರೆಗೂ ಸಹ ಕೃಷಿ ಇಲಾಖೆಯಲ್ಲಿ ವಿವಿಧ ಬೆಳೆಗಳು ಕಾಣಸಿಗ್ತದೆ.
ಮಂಡ್ಯ ಜಿಲ್ಲೆಯ ಕೃಷಿ ಜಂಟಿ ನಿರ್ದೇಶಕ ಅಶೋಕ್, 1,00,097 ಹೆಕ್ಟೇರ್ ಕೃಷಿ ಭೂಮಿಯಲ್ಲಿ ವಿವಿಧ ಬೆಳೆಗಳನ್ನು ಬೆಳೆಯುತ್ತಾರೆ. ಮುಂಗಾರಿನಲ್ಲಿ ಭತ್ತ, ರಾಗಿ, ಜೋಳ, ಕಬ್ಬಿನ ಬಿತ್ತನೆಯನ್ನು ಮಾಡುತ್ತಾರೆ.
ಅದರಲ್ಲಿ ಒಂದು 25,000 ಹೆಕ್ಟೇರ್ನಷ್ಟು ಪೂರ್ವ ಮುಂಗಾರಿನಲ್ಲಿ ಏಪ್ರಿಲ್ ಟೈಮಲ್ಲಿ ಬಿದ್ದಂಥ ಮಳೆ ಉಪಯೋಗಿಸ್ಕೊಂಡು ಎಳ್ಳು, ಅಲಸಂದೆ, ಉದ್ದಿ ಗದ್ದೆನಲ್ಲಿ ಇತ್ಯಾದಿ ಮತ್ತು ಸ್ವಲ್ಪ ಮುಸ್ಕಿನ ಜೋಳ, ತೊಗರಿ ಈ ಬೆಳೆಗಳನ್ನ ಬೆಳ್ಕೊಳ್ತಾರೆ.
900 ಕ್ವಿಂಟಾಲ್ಗೂ ಹೆಚ್ಚು ಬಿತ್ತನೆ ಬೀಜ ವಿತರಣೆ ಮಾಡುವ ಗುರಿ ಹೊಂದಿದ್ದು, 1500 ಕ್ವಿಂಟಾಲ್ ಬಿತ್ತನೆ ಬೀಜವನ್ನು ಕಾಯ್ದಿರಿಸಿಕೊಂಡಿದ್ದೇವೆ ಎಂದರು.
ಅದು ಕಟಾವಾದ ನಂತರ ಜುಲೈ 2ನೇ ವಾರದಿಂದ ಆಗಸ್ಟ್ 3ನೇ ವಾರದವರೆಗೂ ಸಹ ಸುಮಾರು 55,000ರಿಂದ 60,000 ಹೆಕ್ಟೇರ್ನಷ್ಟು ರಾಗಿ, ಸುಮಾರು 50,000ರಿಂದ 55,000 ಹೆಕ್ಟೇರ್ನಷ್ಟು ಭತ್ತ ಮತ್ತು ಕಬ್ಬು, ಇದು ಹೊಸ ತನಿಗಬ್ಬು ಬಿತ್ತನೆ ಆಗ್ತದೆ.